ಹಾಯ್, ಹಲೋ, ನಮಸ್ಕಾರ. ನನಗಂತೂ ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ, ಗಂಟ್ಲಂತೂ ಪೂರ್ತಿ ಹಿಡ್ಕೊಂಡದ. ಇವತ್ತು ಹುಣ್ಣಿಮೆ ಬೇರೆ. ಎಲ್ಲ ಪೂಜೆ ಮುಗಿಸ್ಕೊಂಡೆ ಎಲ್ಲ ಆಗೈತಿ. ಶರಣ್ ಸಮೃದ್ಧಿನೂ ಕಾಲೇಜ್ಗೆ ಹೋಗಿದಾರ, ನಮ್ಮ ಮನೆಯವರು ಆಫೀಸ್ಗೆ ಹೋಗಿದಾರ, ಸುಜಾತನೂ ಅವಳ ಕೆಲಸ ಮುಗಿಸ್ಕೊಂಡು ಹೋದ್ಲು. ಇವತ್ತು ನಮ್ಮ ಮೌಸಿ ನಮಗೆ ಭೇಟಿ ಆಗ್ಲಿಕ್ಕೆ ಬರ್ತೀನಿ ಅಂತ ಹೇಳಿ ನಮ್ಮ ಮನೆಯವ್ರ ಅಕ್ಕ ಅವ್ರು ಬರ್ತಾ ಇದ್ದಾರೆ. ಭೇಟಿಯಾಗಿ ಹೋಗ್ತೀನಿ ಸ್ವಲ್ಪ ಬರ್ತೀನಂತ ಹೇಳಿದ್ದಾರೆ. ಈಗ ಮಧ್ಯಾಹ್ನ ಮಟ್ಟ ಬರ್ಬೋದು. ಟೈಮ್ ಪಾಸ್ ಆಗ್ತಾ ಇಲ್ಲ ಮನ್ಯಾಗ. ಎಲ್ಲರೂ ಫಸ್ಟ್ ಟೈಮ್ ನಾನು ತವ್ರ ಮನೆಗೆ ಇಷ್ಟು ದಿನ ಹೋಗಿ ನಿಂತು ಬಂದಿದ್ದೆ. ಅವರೆಲ್ಲರಿಗೂ ನೋಡ್ತಾ ಇದ್ದೆ ಅಲ್ಲ, ಅದೆಲ್ಲ ನೆನಪುಗಳಾಗಿ ಬರ್ತಾ ಇದ್ದಾವ. ಹಾಗೆ ನೆನಪು ಫೋನು ಮಾಡ್ತಾ ಇದ್ದಾರೆ, ಎಲ್ಲರೂ ಮಾತಾಡ್ತಾ ಇದ್ದಾರೆ. ಭಾಳ ಜನ ಭಾಳ ಜನ ಎಲ್ಲ ಫೋನ್ ಮಾಡಿ ಸಮಾಧಾನ ಮಾಡ್ತಾ ಇದ್ದಾರೆ. ಆಮೇಲೆ ಹಿಂಗಾಗಬಾರ್ದಾಗಿತ್ತು, ಭಾಳ ಜೀವನ ಒಳಗೆ ಅವ್ರು ಭಾಳ ನೊಂದಿದ್ದಾರೆ ಅಂತ ಹೇಳಿ ನಮ್ಮ ಮಮ್ಮಿ ಬಗ್ಗೆ ಎಲ್ಲರೂ ಭಾಳ ಹೇಳ್ತಾಯಿದ್ರು. ಆಮೇಲೆ ಮತ್ತು ನಂಗೆ ಸ್ವಲ್ಪ ಈಗ ಮಾವಸಿ ಬರ್ತಾ ಇದ್ದಾರೆ ಅಂತ ಹೇಳಿ ಸ್ವಲ್ಪ ಬೆಳಿಗ್ಗೆ ಎಲ್ಲ ಚಪಾತಿ ಪಲ್ಯ ಎಲ್ಲ ಮಾಡಿದ್ದೀನಿ, ಮತ್ತು ಸ್ವಲ್ಪ ಅನ್ನ ಸಾರ ಎಲ್ಲ ಮಾಡ್ಲಿಕ್ಕೆ ಇಟ್ಟಿದ್ದೀನಿ ಈಗ. ಮತ್ತು ಮೌಸಿ ಬಂದಮೇಲೆ ಸ್ವಲ್ಪ ಅವ್ರು ಅವ್ರು ಇದ್ರಂದ್ರೆ ನಂಗೆ ಸ್ವಲ್ಪ ಸಮಾಧಾನ ಆಗ್ತದೆ. ಮತ್ತು ನಿಮ್ಗೆ ನಾನು ಸಿಗ್ತೀನಿ ಆಮೇಲೆ ಅವ್ರು ಬಂದಮೇಲೆ. ಆಮೇಲೆ ಈಗೆಲ್ಲ ಮತ್ತು ನಮ್ಮ ಕಾಲ್ನಿದವರು, ನಮ್ಮ ಎಲ್ಲ ಅಪಾರ್ಟ್ಮೆಂಟ್ದವರು ಎಲ್ಲರೂ ಭೇಟಿಯಾಗಿದ್ರಂತ ನಮ್ಮ ಮನೆಯವರಿಗೆ. ಅವರು ಹೇಳ್ತಾ ಇದ್ರಂತ, ಮತ್ತು ಮೇಡಮ್ ಬಂದಮೇಲೆ ನಾನು ಭೇಟಿಯಾಗಿ ಮಾತಾಡಿ ಹೋಗ್ತೀನಿ ಅಂತ ಇದ್ರಂತ. ಅದಕ್ಕೆ ಮತ್ತೆಲ್ಲ ಅವರು ಬರೋರ್ದಾರ. ಆಮೇಲೆ ನೋಡೋಣ ಏನೇನಾಗ್ತದೆ. ನೋಡಿ, ಮಳೆ ಎಷ್ಟೊಂದು ಜೋರು ಬರ್ತಾ ಇದೆ. ಪಾಪ ಮೌಸಿ ಬರೋರ್ದಾರ ಈಗ. ನಮ್ಮ ಮನೆಯವ್ರು ಕರ್ಕೊಂಡು ಬರ್ತಾರೆ ಇನ್ನು. ಅದಕ್ಕೆ ಲೇಟ್ ಆಗದ, ಎರಡು ಗಂಟೆಯಾಗ ಹೋಗೋದ. ಮಳೆ ಆವಾಜ್ ಒಳಗೆ ನಾ ಮಾತಾಡಿದ್ ಕೇಳಿಸ್ತಾ ಇದ್ದೀನಿ ನಿಮ್ಗೆ. ಹಾಗೆ ಕೂತ್ಕೊಂಡು ಕೂತ್ಕೊಂಡು ದಾರಿ ಕಾದು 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 ಈಗ ಸ್ವಲ್ಪ ಮೇಲೆ ಇಲ್ಲೇ ಮಲ್ಕೊಂಡೆ ನೋಡಿ. ಇಲ್ಲೇ ಸ್ವಲ್ಪ ಮೇಲೆ ಸ್ವಲ್ಪ ಮಲ್ಕೊಂಡೆ. ಇವ್ರು ಇನ್ನೂ ಬಂದಿಲ್ಲ, ಬರ್ತಾರೀಗ. ಮಲ್ಕೊಂಡ್ಮೇಲೆ ಕಣ್ಣು ಮುಚ್ಚಿದ ಮೇಲೆ ಬರೀ ಆ ಮಾತಾಡಿದ್ದು, ಮಮ್ಮಿನ ಮಾತಾಡೋದು, ಆಮೇಲೆ ಅಲ್ಲೇ ನೀನು ಮಾತಾಡಿ ಬಂದ್ವಿ, ಅದೇ ಅದೇ ಕೇಳಿಸ್ತಾ ಇದೆ ನೋಡಿ. ಬರೀ ಕಣ್ಮುಂದೆ ಅದೇ ಬರ್ತಾ ಇದೆ. ಹಿಂಗಾಗ್ತಾ ಇದೆ ನೋಡಿ, ಏನು ಮಾಡೋದು. ಮಳೆ ಅಂತೂ ಜೋರು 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 ಮಳೆ ಬರ್ತಾ ಇದೆ ನೋಡಿ.
नाही, अजून येणार नाही त्यांना.
हा,
अजून त्यांना माहित नाही मी आलेलं आहे.
ಎಲ್ಲರೂ माहिती आहे का नाही?
आता येतच येणार की लोक.
ನೀವು ಹಿಂಗೆ आयडिया म्हणून त्याला माहिती नव्हतं.
हम्म, माहित नसेल अजून.
हे चौधरीची आजी.
ಚಾಲು ಮಾಡಿದೇನು? ಮಾತಾಡ್ರಲ್ಲ ಮತ್ತೆ, ಯಾಕೆ ಚಾಲು ಮಾಡ್ಕೊಂಡು ಭೇಟಿಯಾಗ ಬಂದಾರಂತ ಹೇಳ್ರಿ.
ಹ್ಞೂ ಮಾಮಿಯವರು ತಿರ್ಕೊಂಡ್ರಲ್ಲ, ತಿರ್ಕೊಂಡು ಇವತ್ತು ಎಷ್ಟು ಐದು ದಿವಸ ಆಯ್ತು.
ಹ್ಞೂ
सोमवारी.
ಸೋಮವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ.
ಹಾಂ, ಇವತ್ತು ಐದನೇ ದಿನ ಪಾಚ. ಹ್ಞೂ ಹ್ಞೂ
शुक्रवार.
ಇವತ್ತಿಗೆ ಐದು ದಿವಸ ಇವತ್ತಿಗೆ ಐದು ದಿವಸ ಆಯಿತು.
ಇವತ್ತು ಹುಣ್ಣಿಮೆ
आज पुन्हा आहे.
नाही नाही, रविवार आहे.
ರವಿವಾರ ರವಿವಾರ
ಹಾಂ, ಮೂರನೇ ದಿವ್ಸಕ್ಕೆ ಹಕ್ಕಿದ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಬಂದೀವಿ.
रविवार.
ಅದರ ನಂತರ ಸಂಗೀತ ಅಲ್ಲೇ ಉಳ್ಕೊಂಡ್ಳು. ಅದನ್ನು ಸಿಹಿ ಊಟ ಮಾಡಿಸ್ಬೇಕು ಅಂಥೇಳಿ ತವ್ರ ಮನೆಯವ್ರಿಗೆಲ್ಲರಿಗೂ. ಎಲ್ಲರೂ ಶ್ರೀದೇವಿ, ಮಹಾದೇವಿ, ಮಂಗಲ, ಸಂಗೀತ ಎಲ್ಲರೂ ಕೂಡ್ಕೊಂಡು ಅಲ್ಲೇ ಉಳ್ಕೊಂಡ್ರು. ನಾನು ಕರ್ಕೊಂಡು ಬರ್ತಾ ಇದ್ದೆ ಅವರಿಗೆ ಸಂಗೀತಾಗ. ಅವ್ರಿಗೆ ಯಾರಿಗೆ ದುಡ್ಡು ಕೊಟ್ಟು ಬರಬೇಕಂತ ಮಾಡಿದ್ದೆ. ಅವರೆಲ್ಲ ರಿಕ್ವೆಸ್ಟ್ ಮಾಡಿದರು, ಮತ್ತು ಒಂದು ದಿವಸ ಬಿಟ್ಟು ಹೋಗ್ರಿ ಮಾಮಾರಿ, ಮತ್ತು ಎಲ್ಲರೂ ಕೂಡಿ ಮುಗ್ಸ್ಕೊಂಡು ಬರ್ತೀವಿ, ಪ್ಲೀಸ್ ರೀ ಪ್ಲೀಸ್ ರೀ ಅಂತ ರಿಕ್ವೆಸ್ಟ್ ಮಾಡೋದಕ್ಕೆ ಸಂಗೀತಕ್ಕೆ ಬಿಟ್ಟು ಬಂದಿದ್ದೆ. ಸೊ ಅವರು ಎಲ್ಲ ಮುಗಿಸ್ಕೊಂಡು ಊಟ ಮಾಡಿ, ಸಿಹಿ ಊಟ, ಹೋಳಿಗೆ ಊಟ ಮಾಡಿಸಿ ನಿನ್ನೆ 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 ಬಂದಿದ್ದಾರೆ. ಸೊ ಮತ್ತು ಇವತ್ತು ನಮ್ಮ ತಮ್ಮನ ಮಗಳು ಕವಿತಾ ಕೂಡ ವೈನಿಗೆ ಕಾಕುಗ ಭೇಟಿಯಾಗಿ ದುಃಖದಲ್ಲಿ ಭಾಗಿಯಾಗಲಿಕ್ಕೆ ಬಂದಿದ್ದಾರೆ ನಮ್ಮ ಮನೆಗೆ.
ಹ್ಮ್
ಸೊ ಅವ್ರದ್ದು ಯಜಮಾನರು ತಿರ್ಕೊಂಡು ಇವತ್ತಿಗೆ ಸುಮಾರು ಏಳು ಎಂಟು ತಿಂಗಳು ಆಯ್ತು ಕಾಣ್ತದೆ.
ಹ್ಮ್ ಆಕಿ ಎಷ್ಟೊಂದು ಕಷ್ಟ ಅದ ಪಾಪ, ಆಕಿಗೆ ಎಷ್ಟು ಬೇಜಾರೊಳಗ ಮತ್ತು ನಮಗೆ ಸಮಾಧಾನ ಮಾಡಾಕ ನಮ್ಮನಿಗೆ ಬಂದ ನೋಡ್ರಿ.
ಸೊ ಅದ್ರಾಗ
ಅದು ಯಾವುದು ಬಿಡಾಕೂ ಆಗೋದಿಲ್ಲ, ಯಾವುದು ಇದು ಮಾಡೋಕ್ಕಾಗಲ್ಲ, ಎಲ್ಲ ನಿಭಾಯಿಸ್ಕೊಂಡ ನಾವು ಹೋಗಬೇಕು, ಎಲ್ಲ ಮಾಡ್ಕೊಂಡು ಹೋಗ್ಬೇಕು ಅನ್ನಕ ಅವಳು ಒಂದು ನಮಗೆ ಉದಾಹರಣೆ ನೋಡಿ.
ಸೊ ಇವತ್ತನ ಸಿಂಧಿಪುರ ಬೆಟ್ಟದಿಂದ ಅಕ್ಕ ಅವರು ಕೂಡ ಬಂದರು.
ಮತ್ತು ಮೌಸಿನೂ ಅಲ್ಲಿಂದ ಪಾಪ. ಹ್ಮ್
ಸಂಗೀತ ಒಬ್ಬಳೇ ಆಗ್ತಾಳೆ, ಜನ ಬರ್ತಾ ಇರ್ತಾರೆ, ಭಾಳ ಕೂತ್ಕೊಂತಾರೆ, ದುಃಖದಲ್ಲಿ ನಾವು ಯಾವ್ದಾದ್ರು ಸಹಾಯ ಮಾಡೋಣ ಅಂತೇಳಿ ಅವರು ಕೂಡ ಇವತ್ತು ಬಂದರು.
ಹಾಂ, ಅದೇ ಅದೇ.
ಅವ್ರಿಗೆ ಇಬ್ಬರಿಗೂ ಕರ್ಕೊಂಬಂದೆ ನಾನು ಬರುವಾಗ.
ಹ್ಮ್
ಮಮ್ಮಿ ಕೂಡ ಹೇಳಿ ಕಳಿಸ್ಕೊಟ್ಟಾರಂತೆ, ಸಂಗೀತ ಕಡೆ ಜಾ ಜಾತಿಸ್ಗಾನೆ ಜಾತಿಸ್ಗಾನೆ ಅಂತ ಗಂಟೆ ಬಿದ್ದಾಳಂತೆ.
ಹ್ಮ್ ಹ್ಮ್
ಸೊ ಅವರು ಬಂದಿದ್ದಾರೆ. ಸೊ ಲೈಫಲ್ಲಿ ಇವೆಲ್ಲ ಎಲ್ಲರ ಮನೇಲಿ ಇರೋದನ್ನು, ಒಂದು ಸಲ ಹುಟ್ಟಿ ಬಂದೀವಿ ಅಂದಮೇಲೆ ಒಂದು ಸಲ ಸಾಯೋದು ಎಲ್ಲರಿಗೂ ಖಂಡಿತ ಇರ್ತದೆ.
ಅದೇ ಅದೇ.
ಬಟ್ ಯಾವಾಗ ಸಾಯ್ತಾರೆ, ಹೆಂಗೆ ಸಾಯ್ತಾರೆ, ಎಲ್ಲಿ ಸಾಯ್ತಾರೆ ಅದು ನಮಗೆ ದೇವರು ಯಾರಿಗೂ ಗುರ್ತು ಮಾಡಿಕೊಡಲ್ಲ.
ಹ್ಮ್
ಸೊ ಇರುವಷ್ಟು ದಿವಸ ಎಲ್ಲರೂ ಚೆನ್ನಾಗಿ ನಗನಗ್ತಾ ಬದುಕಲಿಕ್ಕೆ ಪ್ರಯತ್ನ ಮಾಡೋದು, ನಮ್ಮದು ನಿಮ್ಮದು ಅಂತ ಗುರುತು ಹಿಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಿಕೊಂಡು ಎಲ್ಲರಿಗೂ ಒಬ್ಬರಿಗೆ ಒಬ್ಬರು ಸಹಕಾರ ಮಾಡ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ಸೊ ಅದೇ ಲೈಫದ ಲೈಫದ ಒಂದು ಉದ್ದೇಶ ಇರ್ತದೆ. ಸೊ ಈ ನಮ್ಮ SANGALI'S ENTERTAINMENT YouTube channel ಮೂಲಕ ನಾವು ನಿಮ್ಮನ್ನು ಭೇಟಿಯಾಗಲಿಕ್ಕೆ ಈ ರೀತಿ ಪ್ರಯತ್ನ ಮಾಡ್ತಾ ಇದ್ದೀವಿ.
ಭಾಳ ಜನ ಧೈರ್ಯ ಅಂತ ಹೇಳತ್ತಾರ ಎಲ್ಲರೂ. ಅದು ಹೇಳಿದಾರ ಈಗ ಅಂದ್ರ.
ಕುಮಾರ್ ಎರಡು ಸಲ ಫೋನ್ ಮಾಡಿದ, ಆಮೇಲೆ ದೊಡ್ಡ ಮಕ್ಕಳು ಫೋನ್ ಮಾಡಿದರು, ಆಮೇಲೆ ಕಿರಣ್ ಕುಮಾರ್ ಫೋನ್ ಮಾಡಿದರು,
ಹ್ಮ್ ಹ್ಮ್ ಪಾಪ ಅಕ್ಕಗಳು ಊಟ ಕೊಡ್ತೀನಿ, ಊಟ ಮಾಡ್ಕೊಂಡು ಹೋಗ್ರಿ, ಬರ್ರಿ ಇಲ್ಲಿ ಶರಣ ಸಮೃದ್ಧಿ ತಂದು ಬಿಡ್ರಿ ಅಂತ ಹೇಳಿ ಮಾಮಾರು ದೊಡ್ಡ ಮಾಮಾರು.
ದೊಡ್ಡಪ್ಪನೂ ಎರಡು ಮೂರು ಸಲ ಫೋನ್ ಮಾಡಿದರು.
ಹ್ಮ್
ಶರಣ ಹುಡುಗರಿಗೆ ಬಿಟ್ಟು ಹೋಗುದಿದ್ರೆ ಇಲ್ಲಿ ನಮ್ಮ ಕಡೆ ತಂದುಬಿಟ್ಟು ಬಿಟ್ಟು ಹೋಗು ಅಂತಂದರು.
ಹ್ಮ್
ಆಮೇಲೆ ಮೊಹರಂ ದಿವಸ ಮೂರನೇ ದಿವಸ ಮೂರನೇ ದಿವಸ ಕಾರ್ಯಕ್ರಮ ಮುಗ್ಸ್ಕೊಂಡು ಬರುವಾಗ ಬರುವಾಗ ಈ ಕಡೆ ಬಂದುಬಿಡು, ಇಲ್ಲಿ ಊಟ ಮಾಡ್ಕೊಂಡು ಹೋಗ ಹೋಗೋಕ್ಕೆ ಅಂತ ಅವಾಗೂ ಫೋನ್ ಮಾಡಿದರು.
ಹ್ಮ್
ಆಮೇಲೆ ನಾನು ಆವಾಗ ಪಾರ್ಸಲ್ ತೊಗೊಂಡಿದ್ದೆ.
ಹ್ಮ್
ಅವ್ರು ಫೋನ್ ಮಾಡಿ ಒಂದು ಐದು ನಿಮಿಷ ಮುಂಚೆ ನಾನು ಪಾರ್ಸಲ್ ಊಟ ತೊಗೊಂಡಿದ್ದೆ.
ಹ್ಮ್
ಅಕಸ್ಮಾತ್ ಪಾರ್ಸಲ್ ಊಟ ತೊಗೊಳ್ದಿದ್ರೆ ನಾವು ಎಲ್ಲರೂ ಅಲ್ಲೇ ಹೋಗ್ತಿದ್ದೀವಿ.
ಹ್ಮ್
ಸೊ ಆಮೇಲೆ ನಿನ್ನೆ ಕೂಡ ಫೋನ್ ಮಾಡಿದ್ರು ಅವರು.
ಹಾಂ, ನಿನ್ನೆ ನಂಗೂ ಬಂದು ಫೋನ್ ಮಾಡಿದ್ದೆ, ಮತ್ತೆ ಬರ್ರಿ ಅಂತ.
ಸೊ ಹಾಂ, ಫೋನ್ ಮಾಡಿದರು. ಮತ್ತು ಈ ಕಡೆಯಿಂದ ಹುಡುಗರು ಹುಡುಗರು ಕರ್ಕೊಂಡು ಇಲ್ಲಿ ಊಟಕ್ಕೆ ಬಾ ಅಂತೇಳಿ.
ಹ್ಮ್
ಮತ್ತು ನಾನು ಅಂದೆ ಈಗ ಸಂಗೀತದ ಬಂದಾರ ಅಂತ ಹೇಳಿದೆ. ಸೊ ಹಿಂಗೆ
ಸಂಬಂಧ ಅಂದ್ರೆ ಹಿಂಗೆ ಇರ್ತಾವ ನೋಡಿ, ರಕ್ತ ಸಂಬಂಧಗಳು ಇರ್ತಾವಲ್ಲ ಇವು. ಹಿಂಗೆಲ್ಲ ಒಬ್ರಿಗೊಬ್ರು ಒಬ್ರಿಗೊಬ್ರು ಎಲ್ಲ ಇದು ಮಾಡ್ಕೊಂಡು. ಯಾಕಂದ್ರ ಅಕ್ಕನೂ ಅದ ಅನ್ನತ್ತಿದ್ರು, ಏನು ಬೇಜಾರು ಮಾಡ್ಕೊತ ಕೂಡ್ಬೇಡ, ಆರಾಮಾಗಿ ಎಲ್ಲ ಇದು ಮಾಡ್ಕೋ, ಅಳ್ಕೋತ ಮಾಡಕ್ ಕೂಡ್ಬೇಡ ಅಂತ ಅಂದ್ರು. ಕಿರಣ್ ಅದ ಹೇಳಿದ್ಲು. ಅದ ಅಂದೆ, ಈಗೇನು ಅಳೋದು ಏನಿಲ್ಲ ಅಕ್ಕ, ಈಗೇನು ಅಳೋದಿಲ್ಲ, ಎಷ್ಟು ಅಳೋದೈತೆ ಅಷ್ಟು ಅತ್ತು ಬಂದಿದ್ದೀನಿ, ಸಮಾಧಾನ ಮಾಡ್ಕೊಂಡೇನಿ ಈಗ.
ವಯಸ್ಸಾದ ಐತದವ್ರ.
ಹುಡುಗರು ಶರಣಕುಮಾರ್ ಸಮೃದ್ಧಿ ತಾಕೀತು ಮಾಡಿದರು, ಅಲ್ಲಿ ಹೋಗಿ ಅಳ್ಕೋತ್ಕೊಂಡೋಗಿಲ್ಲ ಅಮ್ಮ ಅಂತೇಳಿ.
ಹಾಂ ಹ್ಮ್
ಸೊ ಆದರೂ ಮತ್ತು ಅಳ್ಕೋತ್ಕೊಂಡು ಮತ್ತು ದುಃಖ ಬಂದೇ ಬರ್ತದೆ ತಾಯಿ
ಅದು ತಡೆಯೋದಿಲ್ಲ, ದುಃಖ
ಇಲ್ಲ ಮತ್ತೆ ಹೆಂಗ
ತಾಯಿ.
ತಡೆಯೋದಿಲ್ಲ.
ಈಗ ಆ, ಅಲ್ಲೂ ಅಂತ ಪರಿಸ್ಥಿತಿ ಅಂತದ ಐತೆ ಅಲ್ಲ ಮತ್ತೆ.
ಹೌದು, ಲಾಸ್ಟ್
ಯಾಕಂದ್ರ ಅಳೋದು ಆಕಿ ಹಂಗ ಇರಲಿಲ್ಲ. ಮತ್ತು ಒಂದ್ ದಿನಾನು ಹಿಂಗ ಸೂಜಿ ಚುಚ್ಕೊಳ್ದ ಒಂದ್ ದಿನ ನಾ ಹೆಂಗ ಮದ್ವಿ ಮಾಡ್ಕೊಂಡ್ ಬಂದಿಲ್ಲ ಅವಾಗಿಂದ, ನಾ ಇಲ್ಲಿ ಮನಿಗ್ ಬಂದಾಗಿಂದ ನಮ್ಮ ಮಮ್ಮಿಯಿಂದ ನಾ ಕಷ್ಟಾನ ನೋಡಿದ್ನಿ, ಖರೆ ಆಕಿ ಖುಷಿಯಾಗಿರೋದ್ ನಾ ನೋಡಲಿಲ್ಲ.
ತ್ರಾಸ.
ನಾ ಇಲ್ಲಿ ಆರಾಮ್ ಉಳದ್ನಿ, ನಂಗೆ ಏನು ಕಮ್ಮಿ ಇಲ್ಲ, ನಂಗೆ ತಿನ್ನಾಕ ಉಣ್ಣಾಕ ಎಲ್ಲ ನಂಗೆ ಮಸ್ತ್ ಇಲ್ಲೆಲ್ಲ ಎಷ್ಟು ಜ ನನ್ ಬಂದ್ ಬಳಗ ಇಲ್ಲೆಲ್ಲ ಎಷ್ಟು ನಂಗೆ ಪ್ರೀತಿ ಮಾಡವ್ರ. ಖರೆ ನಮ್ಮ ಮಮ್ಮಿ ಇರೋದ್ ನಂದು ಅಲ್ಲಿಂದ ಏನು ಹೊರಗೆ ಬಂದೆ, ನಮ್ಮ ಮಮ್ಮಿ ಚಾಲು ಆತಲ್ಲ.
ನಾವು ಮನಸ್ಸಿನಾಗಿಂದ ಎಷ್ಟ್ ಆತು ಹೊರಗೆ ಒಗಿತೀವಲ್ಲ, ಅಷ್ಟು ಮನಸ್ಸು ಹಗುರ ಆಗ್ತೈತೆ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ವಿಶೇಷ ಅಂತಂದ್ರೆ ಸಮೃದ್ಧಿ ಫ್ರೆಂಡ್ ಇದ್ದಾಳಲ್ಲ, ಅದಿತಿ ಡಾಕ್ಟರ್,
ಹ್ಮ್ ಹಾ ಹಾ
ಹಾಂ ಹಾಂ
ಸೋನೂರು ಡಾಕ್ಟರ್ ಅವರು ಅದಿತಿ, ಅದಿತಿಗಳು ಅಜ್ಜಿ
ಹ್ಮ್
ಹಾಂ
ಅಜ್ಜಿ ಕೂಡ ಫೋನ್ ಮಾಡಿದರು.
ಹ್ಮ್ ನೋಡಿ, ನಂಗೆ ಎಷ್ಟು ಎಷ್ಟು ದೊಡ್ಡವ್ರು, ಹ್ಮ್ ಎಷ್ಟು
ಹ್ಞೂ ಮೂಡಲ್ ಅವರು ಮೂಡಲಿಗೆ ಹೋಗಿದಾರೆ.
ಹಾಂ
ದೊಡ್ಡ ವ್ಯಕ್ತಿ.
ಸಂಗೀತ ಜೊತೆ ಮಾತಾಡ್ಬೇಕ್ರಿ, ಮತ್ತು ಅವ್ರ ಅಮ್ಮ ತಿರ್ಕೊಂಡ್ರದ್ದು ಗೊತ್ತಾಯಿತು, ಫೋನ್ದಾಗ ನೋಡಿದ್ನಿ,
ಹ್ಮ್
ಹಾಂ
ಪಾಪ ಇಷ್ಟು ಲಘು ಸಾಯಬಾರ್ದಾಗಿತ್ತು, ನಾನು ಬೆಳಗಾವದಾಗ ಬಂದಾಗ ಭೇಟಿ ಆಗ್ತೀನಿ ಅಂತಂದರು. ಆಮೇಲೆ ಬಹಳ ನಿಮ್ಮಲ್ಲಿ ನಿಮ್ಮ ಮನೆಯೊಳಗೆ ಸಂಸ್ಕಾರ ಭಾಳ ಶುರು ಅದ, ಸಂಸ್ಕಾರ ಭಾಳ ನನಗೆ ಭಾಳ ಇಷ್ಟ ಆಗಿದೆ.
ಹಾಂ
ಸೊ ಎಲ್ಲ ದೇವ್ರು ನಿಮ್ಮೆಲ್ಲ ಶುರು ಮಾಡಲಿ, ಪಾಪ ಸಂಗೀತ ತ್ರಾಸ ಆಗ್ತಿರ್ಬೇಕು, ಪಾಪದ್ದು ಭಾಳ ದುಃಖ ದುಃಖ ಮಾಡ್ಕೋತಿರ್ಬೇಕು, ಅಳ್ತಾ ಇರಬೇಕು, ಅವ್ರಿಗೆ ಮಾತಾಡ್ಬೇಕಂತ ಫೋನ್ ಹಚ್ಚಿದ್ದೆ.
ಹಾಂ
ಇಲ್ಲರಿ ನಾನು ಹೊರಗಡೆ ಇದ್ದೇನೆ, ಅವ್ರಲ್ಲಿ ಮನೆಯೊಳಗೆ ಅದಾರ, ನಾ ಹೇಳ್ತೀನಿ ಆಯ್ತು ರೀ, ಮತ್ತು ನಾ ಬೆಳಗಾವಿ ಬಂದಾಗ ಭೇಟಿ ಆಗ್ತೇನೆ ರೀ ಹೇಳಂತ ಹೇಳಿದರು.
ಹ್ಮ್
ಮೂಡಲ್ ಹ್ಞೂ
ಅಲ್ಲಿ ಹತ್ರ ಹತ್ತಿರ
ಹ್ಮ್ ಮುರಳಿಯಿಂದ ಅಮ್ಮ ಹಚ್ಚಿದಾರ.
ಮೂಡಲ್.
ಯಾಕಂದ್ರೆ ಎಲ್ಲಾ ಎಲ್ಲಾ ಅಮ್ಮ.
ಆಮೇಲೆ ಇಲ್ಲಿ ಇಲ್ಲಿ ಅಕ್ಕಪಕ್ಕ ಜನ ಕೂಡ ಬಂದು ಭೇಟಿ ಆದ್ರು ನನಗೆ.
ಹ್ಮ್
ಇಲ್ಲಿ ಎದುರು ಬಾಜುದವರು ಗೌಡೆ ಅಂಕಲ್ ಭೇಟಿಯಾಗಿದ್ದರು, ಆಮೇಲೆ ಮಾನೆ ಅಂಕಲ್ ಆಂಟಿ ಅವರು ಭೇಟಿಯಾಗಿದ್ದರು, ಆಮೇಲೆ ಸಿದ್ಧಾರೂಢ ಸಂಧ್ಯಾ ಮೇಡಮ್ ಅವರು ಅವರು ಕೂಡ ಫೋನ್ ಮಾಡಿದರು, ಬಂದು ಕೂಡ ಭೇಟಿ ಆಗ್ತೀವಿ ಅಂತ ಹೇಳ್ಯಾರ.
ಹ್ಮ್ ಹ್ಮ್
ಆಮೇಲೆ ನನಗೆ ಇವತ್ತು ಸುನೀತಾ ಟೇಲರ್ ಫೋನ್ ಮಾಡಿದ್ರ.
ಅವ್ರು ಮಾಡಿದ್ರು.
ಹಾಂ ಹಾಂ
ಅವ್ರು ಭಾಳ ಬೇಜಾರ್ ಮಾಡ್ಕೊಳತಿದ್ಲು ಪಾಪ, ಇಂಥ ಇಷ್ಟು ಒಳ್ಳೆ ಜನ, ನೀವು ಎಷ್ಟು ಒಳ್ಳೆಯವ್ರದೇರಿ, ನಿಮ್ಮಮ್ಮ ಎಷ್ಟು ಒಳ್ಳೆಯವ್ರು ಅದಾರ ಅಂತ ಅನ್ನತ್ತಿದ್ರು ಅವ್ರು.
ಹ್ಞೂ ಹ್ಞೂ
ನಿಮಗ್ ನೋಡಿದ್ರೇನೆ ಇಷ್ಟು ಒಳ್ಳೆಯವ್ರದೇರಿ, ಮತ್ತ ಅದ್ರಾಗ ನಿಮ್ಮಮ್ಮ ನೀ ನಿಮ್ ಕೂದ್ಲು ಮತ್ತೆ ಎಷ್ಟು ಒಳ್ಳೆಯವ್ರು ಇರ್ಬೇಕು ಅವ್ರು ಅಂತ ಹಿಂಗೆಲ್ಲ ಪಾಪ ಅವರು ಮಾತಾಡಿದ್ರು.
ನಮಗೂ ಭಾಳ ಒಳ್ಳೆಯವ್ರು ಅಂತಂದ್ರು ಅವರು.
ಭಾಳ ಒಳ್ಳೆಯವ್ರು ಅಂದ್ರು, ಭಾಳ ಒಳ್ಳೆಯವರು, ಭಾಳ ಒಳ್ಳೆ ಎಲ್ಲ ಇದನ್ನದ ಅಂತ ಅನ್ನತ್ತಿದ್ರು.
ಹ್ಞೂ ಸರಿ.
ನಿಮಗೂ ಎಲ್ಲ ಭಾಳ ಇದು ಮಾಡಿದ್ರು ಭಾಳ.
ಹಾಂ.
ನಿಮಗೆಲ್ಲ ಅಟ್ಯಾಚ್ಮೆಂಟ್ ಇರೋದ್ರಿಂದ ನಿಮ್ಮ ಅಮ್ಮ ಈ ಕಡೆ ಬರ್ತಿದ್ರು. ಮನ್ಯಾಗ ಬಂದು ಮನೆ ಒಳಗೆ ಬಂದು ಹೋಗಿದ್ದು ವಿಡಿಯೋ ನೋಡ್ಯಾರಂತ ಅವ್ರು. ಮಮ್ಮಿ ನಮ್ಮ ಮನ್ಯಾಗ ಬರೋದು ಅದೆಲ್ಲ ವಿಡಿಯೋ ನೋಡ್ಯಾರಂತ.
ಹ್ಞೂ ಹ್ಞೂ
ಬಂದು ಆಮೇಲೆ ಅಡ್ಮಿಟ್ ಆಗಿದ್ದ ಹಾಸ್ಪಿಟಲ್ದಾಗಿದ್ದ ಎಲ್ಲ ನೋಡ್ಯಾರಂತ.
ಓಕೆ, thank you.
ಅದೆಲ್ಲ ಚಲೋ ಬಂದಿದ್ದು ಅವಾಗೆಲ್ಲ ನೋಡಿದ್ರು, ಹಾಡ ನೋಡಿದ್ರಂತ.
ಹ್ಞೂ
ಎಲ್ಲ ಎಷ್ಟು ಭಾರಿ ಭಾರಿ ಹಾಡಗಳು ಯಾವಾಗ ಮಾಡ್ಯಾರ ಅದೆಲ್ಲ, ಅಷ್ಟು ಆರಾಮಿಲ್ಲ ಅಥವಾ ಅದು ಕೇಳಿದ್ರು.
ಹ್ಞೂ ಈಗ ಬೆ ಎಷ್ಟೋ ಎಷ್ಟೋ ಜನ ನೋಡೋರು ಏನಂತ ಇದ್ದಾರೆ, ಇವರು ಮಮ್ಮಿಗೆ ಆರಾಮಿಲ್ಲ, ಇವರು ಇಂಥದ್ದೇ ವಿಡಿಯೋ ವಿಡಿಯೋ ಬಿಡತ್ತಾರೋ, ಡ್ಯಾನ್ಸ್ ಮಾಡೋದು, ಕುಣಿಯೋದು, ಮಾಡೋದು, ಇಂಥದ್ದೇ ವಿಡಿಯೋ ಬಿಡ್ತಾರೋ ಅಂತ ಅನ್ನತ್ತಾರ ಕೆಲವೊಬ್ರು ಅಂತಾರಂತೆ.
ಅದೇ ಭಾಳ. ಹಾಂ ಹಾಂ ಹ್ಮ್ ಹಾಂ
ಆದ್ರೆ ಅದು ನಮ್ಮ ಮನಸ್ಸಿಗೆ ಯಾವುದು ನೆಮ್ಮದಿ ಕೊಡ್ತದ, ಯಾವ ಸಂತೋಷ ಕೊಡ್ತದ, ಯಾವುದನ್ನು ಯಾವಾಗ ಬಿಡಬೇಕಂತ.
ಹಾಂ ಹ್ಮ್. ಯಾಕಂದ್ರೆ ನಾವು ಮೊದಲ ಮೊದಲ ಬಿಡ್ಬೇಕಾಗಿತ್ತು ನಾ ಆ ವಿಡಿಯೋಗಳೆಲ್ಲ.
ಹ್ಞೂ
ನನಗೆ ಸ್ವಲ್ಪ ಅನಿವಾರ್ಯ ಇತ್ತನಂತೆ ನನಗೆ ಆ ವಿಡಿಯೋ ಬಿಡೋಕ್ಕಾಗಲಿಲ್ಲ.
ಹ್ಞೂ
ನನಗೆ ಅತ್ತೆ ಯಾವಾಗಲೂ ಅನ್ನೋರು, ಯಾವಾಗೂ ಎಲ್ಲಾರ್ದು ವಿಡಿಯೋ ಮಾಡ್ಕೋತಿ, ಯಾವಾಗಾದ್ರೂ ನಿಮ್ಮ ಮಮ್ಮಿ ಪಾಪ ಮಾಡ್ಕೋತಿ ಏನು ಮಾಡ್ಕೋಲ, ಅವ್ರದ್ದು ನನಗೆ ನೋಡ್ಬೇಕೇನು ಬೇಡನ, ಅವ್ರ ಊರಿಗೆ ಹೋದ್ಮೇಲೆ ನಂಗೆ ತೋರ್ಸಕ್ ಬರ್ತೈತಿ, ಮಾಡ್ಕೋಲ ಮಾಡ್ಕೋಲ ಅನ್ನೋರು ಅವ್ರ. ಖರೆ ನಾವು ಮಾಡಿದ್ದ ಹಂಗೆ ಇಟ್ಟಿದ್ದು. ಮಮ್ಮಿ ನಮ್ಗೆ ಹೇಳೇ ಬಿಟ್ಟಿದ್ರು, ಈಗ ಸದ್ಯ ಬಿಡಾಕ್ ಹೋಗ್ಬೇಡ್ರಿ, ನಾ ಹಾಸ್ಪಿಟಲ್ಗಂತ ನಿಮ್ಮ ಮನೆಗೆ ಕೇಳಿ ತೋರ್ಸಾಕಂತ ಬಂದ, ನಾ ಇದು ಇದು ಮಾಡ್ಕೋತ ಕೂತೇನಂದ್ಮೇಲೆ ಎಲ್ಲಾರ್ಗು ಇದನ್ನ ಆಗ್ತದ, ಅದಕ್ಕೆ ನೀವು ವಿಡಿಯೋ ಮಾಡ್ಕೋರಿ, ನಾ ಮಾಡ್ತೇನೆ ಏನು ಹೇಳ್ತಾರಲ್ಲ ಖರೆ, ಈಗ ಸದ್ಯ ಬಿಡಾಕ್ ಹೋಗ್ಬೇಡ ಅಂತ ಹೇಳಿದ್ರು. ಅದ್ರ ಸಲುವಾಗಿ ಹ್ಮ್ ಅದ್ರ ಸಲುವಾಗಿ ಅದು ವಿಡಿಯೋ ಇಷ್ಟ ಇಷ್ಟು ಹಿಂದ ವರ್ಷ ಮಾಡಿದ ವಿಡಿಯೋ ಈಗ ಮಮ್ಮಿ.
येते केल्या बाई. ते श्रीदेवी माझी तुम्ही तर दोन येण्या घालून बसवलेलं ते कुठे या नाही अजून.
ಹ್ಮ್ ಹಾ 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 ते सगळं हा.
ಅಲ್ಲಿಗೆ ಹಾಂ
आम्ही ते काय बघा नाही, त्यांनी दोघं नाचत्याच तेवढं बघितलं.
हा आले की ते पण आले.
नाही ते पण
हा नाही ते पण आले, ते पण झाले, आता सगळं घातलंय.
ಮತ್ತು ಇನ್ನೊಂದು, ಈ ನಮ್ಮ ಅತ್ತೆಯವರು ತಿರ್ಕೊಂಡಿದ್ದ ವಿಶೇಷ ಒಂದು ಸಂದರ್ಭದೊಳಗೆ ಅವರು ನಮ್ಮ ಬ್ರದರ್, ನಮ್ಮ ಸಹೋದರ ಅರ್ಜುನ್ ಅವರು
हा हा
ಗೃಹ ಪ್ರವೇಶ ಒಳಗೆ ಎಲ್ಲ ಅಕ್ಕಗಳಿಗೆ ಒಂದೇ ರೀತಿ ಒಂದು ಒಂದು ಒಂದೇ ಟೈಪ್ ಸಾಡಿ ತಗೊಂಡಿದ್ದ.
हा साडी. ಹ್ಮ್.
ಸೊ ಆವಾಗ ನಮ್ಮ ಅತ್ತೆ ಬಂದಿರಲಿಲ್ಲ, ಬಟ್ ಅವ್ರ ಸಲುವಾಗಿ ಒಂದು ಸಾಡಿ ತಗೊಂಡು ನಮ್ಮ ಮನೆಯೊಳಗೆ ಇಟ್ಟಿದ್ರು. ಸೊ ಆ ಸಾಡಿ ಆ ಸಾಡಿಯನ್ನು ಮನೆಯೊಳಗೆ, ನಮ್ಮ ಮನೆಯೊಳಗೆ ನಮ್ಮ ಮಮ್ಮಿ ಇದ್ದವರು, ನೀ ಬ ನಾನು ನೋಡಬೇಕು, ಅಕ್ಷ ಸಾಡಿ ಹಾಕಿ ಉಡಬೇಕು ಸೇವಂತ ಅಂಥೇಳಿ ಆಗಿ ಮಾಮ ಸಂಗಿ ಮಾಮಿಗೆ ಕರೆಸಿ ನಿಂತು ಅವಳ ಮುಂದೆ ಸಾಡಿ ಉಡ್ಸಿದ್ರು ಅದನ್ನು.
ಯಾಕಂದ್ರೆ ಅವ್ರದ್ದು ಅಂದ್ರೆ ಮಗಳು ಅತ್ತೆ. ಹಾ ನೀ ಉಟ್ಕೋ. ಹ್ಮ್. ಹಾ ಮತ್ ಕೊಳ್ಳಾಗಿನ್ ತೆಗದ್ ಹಾಕಿ.
ಸಾಡಿ ಉಡಿಸಿ ಮತ್ತು ಅವ್ರ ಕೊಳ್ಳಾಗಿನ ಸರ ಗಿರ ಎಲ್ಲ ಹಾಕಿ ಫೋಟೋ ತೆಗಿಯಕ್ಕೆ ಹಚ್ಚಿದ್ರು.
ಹಾ. ಹ್ಮ್.
ಲಾಸ್ಟಿಗೆ ಅವ್ರು ಸತ್ತ ಮೇಲೆ ಅದೇ ಫೋಟೋ ಈಗ ಎಲ್ಲರ ಎಲ್ಲರ ಕಡೆ ಹೋಗಿದೆ.
ಅಲ್ಲಿ ಹಾ
ಮತ್ತು ಅದೇ ಫೋಟೋ ಫೋಟೋ ಮಾಡಿಸಿ ಅದನ್ನು ಅವರು ದೇವ್ರ ಪೂಜೆ ಮಾಡ್ತಾ ಇದ್ದಾರೆ ಈಗ.
ಅಲ್ಲೇ ಪೂಜೆ ಮಾಡ್ತಾ ಇದಾರೆ ಮತ್.
फोटो काढल्यात त्यांनी ते
ಹ್ಞೂ ಹ್ಞೂ ಅದೇ ಸೀ ಅದೇ ಸಾಡಿ ಮೇಲೆ ಫೋಟೋ ತೆಗೆದು.
ಹಾ ಹಾ ಅಲ್ಲ.
ते तर हॅलो बघ
हा हा हा
ಹಾಂ ಹ್ಞೂ
हलगुंत साडी.
हा चालेल चालेल.
तसं नाही असं नाही ಅಂತೇಳಿ.
माणसाला लावून घेतलं तर माणूस असता येते.
ಹಾಂ.
आणि तिला लेकच नव्हते ते.
नाही, ह्यांना एक सक्क भावासंग मानणार नाही तिला,
नाही नाही
तसं माया दिलेत त्यांनी.
त्यांना पाचवी जणांना तेवढं. हा
तेवढं तेवढं जीवच.
तसं माया दिलेत नाही त्यांनी.
आणि कुठं गेलं तर पण कोण पण तिला मम्मीला सरकून बस म्हणतच नव्हतं.
हा.
सगळं जणी तसंच.
माणसाळ होत नाही.
हा सगळं जणी तसंच तिनं बोलून आवाज
आमच्या घरामध्ये त्यांनी दु- दुसऱ्यांच्या घरासारखं त्यांना वाटतच नव्हतं.
वाटतच नव्हतं.
हा
हा.
आणि आम्ही पण त्यांना त्यांना त्यांनी दुसरं येतं आमचे मामे आहे, त्यांनी आमच्या बायकोचं वाई
अहो नाही असं वाटत नाही.
घरात बंदच वाटत समजलं होतं तिला.
आई आहे असं आम्हाला वाट आम्हाला वाटलंच नव्हतं ते.
तुमच्या घरात आले की दिवस कधी जाता येईल काय नाही समजत नाही.
तसं तिला पण तसं वाटतं की ती यार लई खुशी तिनं.
हा.
आणि फंक्शन राहिलं तर तर झालंच आणि तेवढं चुकत नव्हती.
एक फंक्शन चुकत नाही देव.
कुडम्यातलं तर कायम कोण राहणारी बघ.
काय हा हा सगळं मोहरमला याला
हा.
आता बरं
त्याला सगळ्या
ಮೊಹರಂ असू दे, काय असू दे.
बरं नाही म्हणताना
पण आताच एक दोन वर्ष त्रास बंद केले, नाहीतर लई तिचं.
सगळं आठवण करत बसायचं आता.
ಓಕೆ, ನಾ ಬರಲಿ, ಮೂರುವರೆ ಆಗ್ತದೆ ಟೈಮ್.
ಹ್ಮ್ ಆಫೀಸ್ ಟೈಮ್ ಆಯ್ತಲ್ಲ.
ಹ್ಞೂ, ಓಕೆ, thank you Kavita, ಬಂದು ಭೇಟಿಯಾಗಿ ಮಾತಾಡಿಸಿದೆ ಮಾತಾಡಿಸಿದೆ ಸೊ
ಖಾನ ಭಿ ಖಾನೆ. ಪಾಪ ಕವಿತಾ ನಮ್ಗೆ ಭೇಟಿ ಹೋದಾಳು. ಮತ್ತ ನಾ ಆಕಿ ಪಾಪ ಹೇಳಿ ನಂಗೆ ನನ್ಗ ಈಗ ಅಳಾತಿದ್ಲಾಕಿ, ಮತ್ ನಾನ ಆಕಿ ಸಮಾಧಾನ ಮಾಡಿದ್ನಿ, ಬ್ಯಾಡ ಕವಿತಾ, ನೀ ಅಳಾಕ್ ಹೋಗ್ಬೇಡ, ನಾ ಎಲ್ಲ ಈಗ ಸ್ಟ್ರಾಂಗ್ ಆಗೇನಿ, ಮತ್ ಈಗ ನಾ ಅಳೋದಿಲ್ಲ, ನೀನು ಆರಾಮಾಗಿರ ಅಂತ ಹೇಳಿ ಮತ್ ನನಗೆ ಸಮಾಧಾನ ಮಾಡಕ್ ಬಂದಾಳು.
ಹ್ಞೂ ಹ್ಞೂ
ಮತ್ತ ಅವಳು ಆರಾಮಾಗಿರ್ಲಿ, ಅವಳು ಖುಷಿ ಇರ್ಲಿ, ಅವಳು ನಕ್ಕೋತ ಇರ್ಲಿ ಯಾವಾಗ್ಲೂ.
ಓಕೆ.
ಯಾಕಂದ್ರೆ ನನಗ್ ಸಮಾಧಾನ ಮಾಡುವಾಗ ಭಾಳ ಅದಾಳ, ಆಕಿ ಸಮಾಧಾನ ಮಾಡಕ್ ಪಾಪ.
ಈಗ ನನಗೆ ಕರ್ಕೊಂಡು ಹೋಗ್ತು, ನನಗೆ ಅವ್ರ ಮನೆಗೆ ಹೋಗೋಕೆ ಅಡ್ರೆಸ್ ಗೊತ್ತಿಲ್ಲ, ಹೆಂಗೆ ಹೋಗೋದು ಗೊತ್ತಿಲ್ಲ. ಸೊ ಈಗ ನನಗೆ ತಾತ್ಯ ಬಂದು ಕರ್ಕೊಂಡು ಹೋಗ್ತಾರೆ ಇಲ್ಲಿ ಆಂಬಲ್ ಅಂತೇಳಿ ಚಿಂತೆ ಮಾಡಕ್ಕೆ ಕೂತಿದ್ರು ಆಕೆ.
ಹ್ಮ್
ಸೊ ನಾ ಅದಕ್ಕೆ ನಾನು ಹೇಳಿದ್ನಿ, ಆಯಿತು ಅಕ್ಕನೂ ಬರತ್ತಾರ ಊರಿಂದ, ಅಕ್ಕನ ಕರಕ್ಕೆ ಹೋಗ್ತೀನಲ್ಲ ಅವಾಗ ನಾನು ಬರೋಕ್ಕೆ ನೀ ರೆಡಿ ಆಗಿರು ಅಂತ ಹೇಳಿದ್ದೆ.
ಇಲ್ಲ. ಹ್ಮ್
ಸೊ ಅನ್ಕೊಂಬಿಟ್ಟು ಅಂದ್ರೆ ಅಕ್ಕ ಹೋಗಿ ಮತ್ತು ಅಕ್ಕ ನಾವು ಊಟ ಟೈಮ್ ಒಂದೂವರೆ ಆಯಿತು ಫೋನ್ ಮಾಡಿದೆ ಅಕ್ಕ ಅವ್ರಿಗೆ.
ಹ್ಮ್ ಅದ ಹಂಗ ಮಾಡಿದ್ರೆ ಚಲೋ. ಹ್ಮ್
ಆಮೇಲೆ ಕನಬರಿಗೆ ಮಠ ಬಂದಿನಿ ಅಂತಂದರು. ಮತ್ತು ಸರಿ ಕರೆಕ್ಟ್ ಹಂಗೆಲ್ಲ ಬಸ್ ಸ್ಟ್ಯಾಂಡ್ ಕಡೆ ಇಳೀರಿ, ಅಲ್ಲಿಂದ ಬರುವಾಗ ನಾನು ಕವಿತಾನ ಬರ್ತಾಳೆ ಅಂತ ಕರ್ಕೊಂಡು ಹೋಗು ಅಂತ ಹೇಳಿದೆ.
ಚಲೋ ಮಾಡಿ, ಅದು ಚಲೋ ಮಾಡಿದ್ರು ಪಾಪ.
ಮತ್ತು ಈಗ ಇವ್ರು ಕರ್ಕೊಂಡು ಬರೋ ಮಟ್ಟ ಅಂತಂದ್ರೆ ಇವ್ರು ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ಬಂದು ನಿಂತಿದ್ರು.
ಮಳ್ಯಾಗ ಇಂಥ ಮಳ್ಯಾಗ ಪಾಪ ಹೆಂಗ್ ಬರ್ತಿದ್ರು ನೋಡಕ್ಕೆಲ್ಲ.
नाही, मी सांगितलो की कविता बाबा फोन केलती
ಹ್ಮ್
ಹ್ಞೂ
म्हटलं.
ಹ್ಮ್
नाही, मी सांगितले कुठे थांबा, त्या जागा सांगून आलोय म्हटलं.
ಹ್ಮ್
ಹಾಂ, ಮತ್ತು ಅವ್ರು ಬರುವಾಗ ಮಳೆನೂ ಹಾಂ
मला चन्नम्मा सर्कलला येऊन थांबायला सांगितले ना,
ಹಾ ಹಾ
ಹ್ಞೂ ಫುಲ್ ಮಳೆ ಇತ್ತು ಅವಾಗ.
मी तिथे येऊन थांबते.
ಇದು
ಪಾಪ ಎಷ್ಟು ಜೋರ್ ಮಾಡಿ ನಾ ಅವಾಗಿಂದ ಅದಕ್ಕೆ ಕೂತೇನೆ, ಇನ್ನೂ ಯಾಕೆ ಬಂದಿಲ್ಲ, ಇನ್ನೂ ಯಾಕೆ ಬಂದಿಲ್ಲ.
ಹ್ಞೂ ಹ್ಞೂ
नाही, आत्याला जाऊन बस स्टँडला घेऊन आले तुम्ही.
ಹ್ಮ್ ಹ್ಮ್
मग येता येता मला चन्नम्मा सर्कलला थांब म्हटलं.
ಅದೇ.
Okay, right, thank you.
hmm
रडत बसू नको म्हटलो मी. पोरांचं तोंड बघ, नवऱ्याचं तोंड बघ आणि तिला बरं माग, आत्म्याला शांती होऊ दे वगैरे.
ಅದೇ ನೀವೆಲ್ಲ ಇದ್ದೀರಲ್ಲ, ಮತ್ತೆ ನೀವು ಅಮ್ಮ ಅದು ಇರ್ಬೇಕಲ್ಲ.
ನಾ ಇದ್ದೀನಿ ಬಿಡ, ನಾನೇ ನನ್ನ ಮಗಳಿದೆ. ಹೌದು ಹೌದು, ನಿಮ್ಮ ಹತ್ತಿರದಿಲ್ಲ.
ಅದೇ ಅಮ್ಮ ಅತ್ತೆನೂ ಬರ್ತೇನಂದ್ರಂತ, ಅದಕ್ಕೆ ಮೌಸಿ ಬಂದಿದ್ದಾರೆ ಇವತ್ತು ಬೆಳಿಗ್ಗೆ, ಮತ್ತು ಕವಿತಾ ಅವ್ರು ಬಂದಿದ್ದಾರೆ ಭೇಟಿ ಆಗಾಕ.
ಹ್ಮ್. ಹ್ಮ್.
ಅತ್ತೆ ಮತ್ತು ಆಮೇಲೆ ಇನ್ನೂ ಸ್ವಲ್ಪ ದಿನ ಆಮೇಲೆ ನಾವು ಹೋಗಿ ಕರ್ಕೊಂಬರೋಣ ಅಂತ ಹೇಳಿ ಅಳ್ಕೋತದು ಕೂಡ್ತಾಳ ಮಾಡ್ತಾಳ.
ಏನ್ ಬರೀ ಇಲ್ಲ, ಈಗ ಬಂದ್ರೆ ನಿಮ್ಗೆ ಅಳ್ಕೋತದ ಮತ್ತೆ.
ಮತ್ತು ಮತ್ತು ಅದ ಅದ ಅಂತ ಇದ್ದಾರಮ್ಮ, ಅದ್ರ ಸಲುವಾಗಿ ಮತ್ತು ಮೌಸಿ ಬಂದಿದ್ದಾರೆ.
ಹ್ಮ್. ಮರ್ಷಿ ಬಂದ್ರೆ ನಡೀತಿದೆ ಪಾಪ, ಅವಳ ಇದು ಬಾ ವಯಸ್ಸಾಗಿದಲ್ಲ.
ಅದ ಎಲ್ಲ ನೀವೆಲ್ಲ ಇದ್ದೀರಾ, ನಿಮ್ಮ ದೇವರಿಂದ ಧೈರ್ಯದಿಂದ ಇರೋದು, ಮತ್ತೆ ಏನು ಮಾಡೋದು ಈಗ?
ಅವ್ರು ಮತ್ತೇನ ಮತ್ತೇನ ಈಗೇನು ಮಾಡೋದು ಮಾ ಪಾಪ.
ಯಾಕಂದ್ರೆ ಮತ್ತೆ ಯಾರೋ ಬ ಬರ್ತಾರೆ ಯಾರಿಗೆ ಹೇಳಿ. ಈಗ ಮನೆಗೆ ನಡ್ಯಾಕ ಬರ್ತಿರ್ಲಿಲ್ಲ, ಆದ್ರೂ ಹೆಜ್ಜೆ ಹೆಜ್ಜೆ ನಮ್ಮಮ್ಮ ಬರ್ತಿದ್ರು ನನ್ನ ಸಲುವಾಗಿ ಅಂತ ನೋಡಾಕ.
ನೋಡೋದು.
ಈಗ ಯಾಕಂದ್ರೆ ಯಾರು ಬರ್ ಬರ್ತಾರೆ ಯಾರೀಗ?
ಮ ಸರಿ.
ಮುಗೀತಷ್ಟೇ. ಅವ್ಳು ಬಂದು ಹೋದ್ ಲಾಸ್ಟ್ ಕೊನೆ ಬಂದೇ ಹೋದ್ಲಲ್ಲ.
ಲಾಸ್ಟ್ ಲಾಸ್ಟ್ಗೆ ಮೂರು ಸಲ ಹೋಗಿ ಬಂದ್ರು ಪಾಪ.
ಹಾಂ ಹಾಂ ಬಂದ್ಬಿಟ್ಟು.
ಮತ್ತೆ ಅವ್ರ ಅಲ್ಲಿ ಅದು ಕೆಲಸ ಇನ್ನೂ ರಿಟೈರ್ಡ್ ಆಗಿಲ್ಲ.
ಅಲ್ಲೇ ಅದಾರ. ಹಾ, ಅಲ್ಲಿ ಕೆಲಸ. ಇನ್ನ ಇಲ್ಲ, ಇನ್ನ ಎಂಟು ವರ್ಷ ಇದೆ.
ಹಾ, ಪರವಾಗಿಲ್ಲ. ಪೊಲೀಸ್ ಇದು ಡಿಪಾರ್ಟ್ಮೆಂಟ್ ಇದು ಮಿಲ್ಟ್ರಿ ಮಿಲ್ಟ್ರಿ
ಹ್ಮ್ ಅವರು ಇವರು ಹೊಸದಾಗಿ ಪರಿಚಯ. ಹಾಂ ಬಿಟ್ರಿ.
ಹ್ಮ್.
ತೋರಿಸಿ.
ಸೊತ್ತು ಬಂದು ಬಿಡಪ್ಪ ಮುಗಿಸ್ಕೊಂಡು ಮುಗಿಸ್ಕೊಂಡು ಎಲ್ಲ ಬಾರಿ. ನಿಮ್ಮ ಮನೆಗೆ ಬರೋಣ ಅಂದ್ರೆ ಆಗಲಿಲ್ಲ ಅವ್ರಿಗೆ ಕರ್ಕೊಂಡ.
ಪಾಪ, ಹೌದು ಹೌದು.
ಯಾಕಂದ್ರೆ ನಾ ಈ ಸಲ ಕರ್ಕೊಂಡ ಬರಾಕಿದ್ನಿ ರೀ.
ನಮ್ಮ ಮನೆಗೆ ಸೋಳದ್ರ
ಅಂದ್ರೆ ಅವ್ರು ಹಾ, ಮನಿಗೆ ಬರುವಾಗಂತನ ಹೋಗೋಣ ಹೋಗೋಣ ಅನ್ನಕ್ರಿ.
ಒಬ್ರ ಉಳ್ದಾರ ಪಾಪ. ಹೌದ್.
ಆ ಬಂದದ್ ದಿನಾನ ಅಡ್ಮಿಟ್ ಆಗ್ಬಿಟ್ಟಾಳ್ರಿ.
ಅವ್ರು ಬಂದಾಗ ಒಂದ್ ಪಾಪ ಯಾವಾಗ
ಇಲ್ಲಿ ಮನಿಗ್ ಬಂದ ಅಡ್ಮಿಟ್ ಆಗಿ ಹೋಗಿದ್ದಾರೆ.
ಬಂದ್ ಹಾ ಅಲ್ಲ ರೀ, ಮುಂಚೆ ಮುಂಚೆ ಹಾಸ್ಪಿಟಲ್ದಾಗ ಅಡ್ಮಿಟ್ ಆಗ್ಯಾಳ್ರಿ.
ಈಗ ಅಷ್ಟೇ ಅಲ್ರಿ, ಬಾಜುಸಿಂದ ಪಾಪ ಅಂತಾಗಾದ್ರು.
ಬೆಳಿಗ್ಗೆ ಬಂದ ಅಡ್ಮಿಟ್ ಆಗಿ ನನ್ ಮಗಳ ಮನಿಗ್ ಹೋಗಾಕಿನ ನನ್ ಮಗಳ ಮನಿ ಎಲ್ಲಾ ನನ್ನ ಅಕ್ಕಾಗ ತೋರ್ಸಾಕ ಅಕ್ಕ ಕರ್ಕೊಂಡ್ ಬಂದಿದ್ಲು.
ಹ್ಮ್ ಹ್ಮ್ ಅವ್ರ ಅಕ್ಕನ್ ಕರ್ಕೊಂಡ್ ಬಂದಿದ್ರು.
ಹಾ, ಆ ದಿನ ಇದ್ಕೊಂಡು ಸಾಯಂಕಾಲ
ಹಾ.
घराकडे लक्ष्मी
ಭಾಳ ಶುಗರ್ ಜಾಸ್ತಿ ಆಯ್ತು.
हा हा
या घराकडे
ಹ್ಮ್.
ಶುಗರ್ ಜಾಸ್ತಿ ಆಗಂತ ಹೋದ್ಲು ಹಾಸ್ಪಿಟಲ್ಗೆ.
घेऊन जा.
ಅವಾಗ ಅಡ್ಮಿಟ್ ಆದಾಗ ಮನಿಗ್ ನಮ್ಮ ಮನಿಗ್ ಬರಲ್ರಿ.
हे सगळं
हा, बघितलं.
ಇರ್ಲಿ ಬಿಡಿ ಅಕ್ಕ, ದುಕಾನ್ ಬಂದ್ರ ಬರ್ತಾರೆ, ನಮ್ಮ ಮನಸ್ನಾಗ ಅದ ಅಂತ ತಿಳ್ಕೋದಷ್ಟೇ.
ಯಾಕಂದ್ರೆ ನನ್ ಕಡೆ ಬಂದ್ ನನ್ ಕಡೆ ಇರಾಕಂತ ಒಂದ್ ತಿಂಗಳ ಸಾಮಾನ್ ತಗೊಂಬಂದಿದ್ಲು.
आम्हाला चालत घेऊन गेलेलो मी.
हा, आईला.
ನಮ್ಮ ಅಪ್ಪಾಜಿಗೆ ಅಂದ್ಲಂತೆ, ಒಂದ್ ತಿಂಗಳು ಇರ್ತಿಲ್ಲ ನನ್ ಮಗಳ ಕಡೆ ಅಂದ್ಲಂತೆ.
तुझ्या आईला ब- बसते बाहेर
ಹ್ಮ್.
ನಮ್ಮ ಅಜ್ಜಿದು
बसणार आहे
बसते, हात धरून माझ्या घराकडे.
ದುಃಖ ಇದ್ ಮಾಡ್ಕೊಳಕ್ ಬಂದಿದ್ಲು. ಅಂದಳು, ನಾ ಎಲ್ಲಾ ಕಡೆ ತಿರ್ಗಾಡಕಿ, ನಾ ಎಲ್ಲಾ ಕಡೆ ನಾ
भवाला दिलोय लहान भावाला
ಆಸೆ ಎಲ್ಲ
ಎಲ್ಲಾ ಮಕ್ಕಳ ಕಡೆ ಹೋಗಾಕಿ.
त्यांच्यावर
ತೀರ್ಸ್ಕೊಂಡಾರೆ.
ಈಗ ಅಂದ್ಲು, ಈಗ ಅನ್ನೋ ಮಟ ಸ್ವಲ್ಪ ದಿನ ಒಳಗಂತಂದ್ರೆ ಹಿಂಗಾಗೈತಿ.
ಹ್ಮ್.
ಈಗ ಫ್ರೀ ಆಗಿತ್ತಲ್ರಿ ಅವ್ರ.
ಈಗ ಫ್ರೀ ಆಗಿದ್ದದ್ರಿ, ಈಗ ಫ್ರೀ ಆಗಿದ್ದು.
ಏನ್ ಬಾಳ್ ಸೋಷಿಯಲ್ ಬಿಡ್ರಿ ಆಕಿ.
ಹ್ಮ್.
ಈಗ ಫ್ರೀ ಆಗಿದ್ರು ಪಾಪ.
ಬಂದ್ರಿವ?
ಅಯ್ಯೋ, रडत बसू नको, ಅಳ್ಬೇಡ ನೋಡು.
ಆರಾಮಿದ್ದೀರಿ? ಹಿಂಗಾಗೈತಿ ನೋಡಲ್ಲ.
ಅವ್ರ ಸಲುವಾಗಿ ಬೇಡ್ಕೊ.
ಹ್ಮ್ ಹ್ಮ್.
ಅದೆಲ್ಲ ಹೋಗಿದ್ರೆ ನಮ್ಗೆ ಇದಿಲ್ಲ ನೋಡಿ. ಈಗ ಅದು ಇಲ್ಲಿ ಎಲ್ಲ ನೋಡಿದ್ದು ಪಾಪ ಮೊಮ್ಮಕ್ಕಳ ಎಲ್ಲ. ಅದು ಆರಾಮಿದೆ ಪಾಪ. ಬಂದ್ಲು, ಪಪ್ಪ ಬಂದ್ರು.
ಇಲ್ಲಿ ಮಾತಾಡ್ಸತ್ತೆ.
काकू बहीण ताई बरं आहे.
ಅತ್ತೆ ಬಂದ
ಆರಾಮಿದ್ದೀರಿ?
ಆರಾಮಿದೆ.
ಮಳೆಗಾಲ ಬಂದಿರಲ್ಲ.
ನನಗೆ ಮಳೆ ಬಿಸಿಲೇ.
ನಮಸ್ಕಾರ.
ನಮಸ್ಕಾರ, ಆರಾಮಿದ್ದೀರಿ?
ಆರಾಮದ.
ಇಲ್ಲೇ ಕೊಡ್ತೇನೆ, ಇಲ್ಲೇ ಬರ್ಬೇಕು.
ಒಂದು ಒಂದೈತೆ.
ಇಲ್ಲಿ ಬರ್ರಿ, ಕುತ್ಕೋ.
ನೋಡ್ರಿ,
ಹೋಗ್ಯಾನ.
ಇಲ್ಲ
ನೀವ್ಯಾಕೆ ಬರ್ರಿ,
ಇಲ್ಲ, ಕುತ್ಕೋ. ಇದು ನಮ್ಮ ಮನೇನೆ ಇದೆ.
ಕುತ್ಕೋ, ಏನಾಗ್ತೈತಿ?
ಇಲ್ಲ, ಹೋಗ್ಯಲ್ಲ.
ಬರ್ರಿ, ಬರ್ರಿ,
ಕುತ್ಕೋ, ಏ ಬಾ ಕುತ್ಕೋ, ಹಂಗೇನಿಲ್ಲ ಅವರು ಪಾಪ.
ಇಲ್ಲ, ಹೋಗ್ಯಲ್ಲ.
ಬರ್ರಿ, ಬರ್ರಿ, ಇಲ್ಲಿ ಜಾಗ ಇದೆ.
ಈ ಕಡೆ ಈ ಕಡೆ.
ಈ ಕಡೆ.
ಬ್ರೇಕ್ ಕೊಡು ಮೌಸಿ ಕಡೆ.
ಅಪಮಾನ.
ಹಾ.
ಇದು ಹಿಂಗಾಯ್ತು ನೋಡ್ರಿ ಅಮ್ಮದು.
ಪಾಪ ಏನ್ ಮಾಡೋದ್ ನೋಡ್ರಿ, ಅಜ್ಜಿ ಬಹಳ ಒಳ್ಳೆ.
ಹ್ಞೂ ಹ್ಞೂ
ನೀವು ರಗಡ್ ಮಾಡಿರ್ಬೇಕಲ್ಲ.
ಈಗ ಬಂದು ದವಾಖಾನಿದಾಗ ಅಡ್ಮಿಟ್ ಇದ್ದವ್ರು ಬಂದು ಯಾರು ಭೇಟಿ ಆಗ್ತಾರೆ ಹೇಳು?
ಕಾಯಂ ಅನ್ನೋರು ಹೆಣ್ ಕೊಟ್ಟು ತಂದೆ ತಾಯಿ ನಮಗಿದಂತೆ ಅವ್ರ ಮಾತು ಭಾರಿ ಇದ್ರಿ ಪಾಪ.
ಹ್ಮ್ ಹ್ಮ್ ಬಾಳ.
ನಾನು ನೋಡಿದೆ ಬಿಡಿ ಅಕ್ಕ, ಮೊಬೈಲ್ದಾಗ ತೋರ್ಸಿದ್ರು ನಾವು.
ಹಾ, ವಿಡಿಯೋ ಎಲ್ಲ ತೋರ್ಸೇನ್ರಿ ಅವ್ರಿಗೆಲ್ಲ ಪಾಪ.
ಹ್ಞೂ
ಎಷ್ಟ್ ಚಂದ ಚಂದ ವಿಡಿಯೋ. ನಾನು ನಿನ್ನೆ ಬಂದ್ರೆ ಸಿಂಧೋಳ್ ಹೋಗಿದ್ದೆ ಮತ್ತೀಗ.
ಹೋಗಿಲ್ಲ.
ಹ್ಮ್.
ಹಾಂ
ಆಯುಷನು ಆರ್ತರಿಗೆಲ್ಲ ಮನಿ ಮಾಡಿದಾಗ ಹ್ಮ್ ಅಲ್ಲೆಲ್ಲ ಹೋಗಿ ಬೆಟ್ಟ ಇದ್ ಮಾಡಿ ಬಂದು ಬಿಟ್ಟು ಹೋದ್ರೆಲ್ಲ ಸರ ಆಯ್ತು ಅವ್ರದ್ದೆಲ್ಲ.
ಹಾಂ ಹ್ಞೂ ಅವರೆಲ್ಲ ಆರಾಮದಾರ?
ಎಲ್ಲಾರು ಆರಾಮದಾರ್ರಿ ಈಗೆಲ್ಲ.
ಹ್ಞೂ, ಚಲೋ ಆಯ್ತು.
ಚಲೋ ಎಲ್ಲ. ನಮ್ಮ ಲಕ್ಷ್ಮೀ ಆರಾಮಿಲ್ಲ ಇಕ್ಕಲಂತ.
ದಾದಾ ಮತ್ತು ಅಕ್ಕ ಅವರೆಲ್ಲ ಆರಾಮದಾರ?
ಎಲ್ಲಾರು ಆರಾಮದ.
ಹೌದ್ರಿ, ನೀವು ಏನು ಈಗ ಬಂದ್ರಿ?
ಈಗ ಒಂದು ಸಡನ್ ಮೆಸೇಜ್ ಹಾಕಿದ್ ನನಗ, ಬಂದಾರ
ಹಾಂ ಹಾಂ
ಶರಣ ಅಂದ ನಂಗ ಮತ್ತ ನಾ
ನನಗೂ ಫೋನ್ ಮಾಡಿದ್ರ ಅಕ್ಕ, ಮತ್ತೆ ಬಂದ್ಬಿಟ್ರು.
ಇವ್ರಿಗೆ ಹೇಳಿ ಬಂದಾರ ಅಂತ ಹೇಳಿ ಹೇಳಂದಿದ್ರು ಇವ್ರು ಪಾಪ.
ಹಾಂ ಹಾಂ ಹಾಂ
ಬಂದಾರ್ರಿ ಅಂತ ಈಗ ಗೊತ್ತಾಯ್ತು.
ಹಾಸ್ಪಿಟಲ್ ಒಳಗ ಮಮ್ಮಿ ನೋಡಕ್ ಹೋಗ್ತೇನೆ ಅಂದ್ರ ಅಂತ ಅವ್ರ.
ಹಾ.
ಹಾ, ಬರೋಣ ಅಂತಂದೆ.
ಮತ್ತೊಬ್ರು ಯಾರ ಇಷ್ಟು ದಿವ್ಸ ತಡಿತಿದ್ದಿಲ್ಲ.
ನಡೀತಿದ್ದಿಲ್ಲ.
ಅವ್ರು ಬಹಳ ಧೈರ್ಯ ಧೈರ್ಯ ಅದಾರ.
ಆಕೆ ಅಂತೇಳಿ ಬಂದು ಬಿಟ್ಟಾರ.
ಮೂವತ್ತು ಕಮ್ಮಿ ಕಮ್ಮಿ ಮೂವತ್ತು ವರ್ಷ ಶುಗರ್ ಪೇಷಂಟ್ರು.
ನೋಡಿ.
ಹಾಂ, ಅಷ್ಟ್ರೊಳಗೆ ಅಷ್ಟು ಫೇಸ್ ಮಾಡ್ಯಾರ ಅವ್ರು.
ಆಮೇಲೆ ಆ, ಇದು
ಹಾ.
ಮೂವತ್ತು ವರ್ಷ ಮಟ್ಟ ಫೇಸ್ ಮಾಡ್ಯಾರ.
ಊಟ ಏನ್
ಊಟ ಪಾಲಿಸಿದಾರಲ್ಲ ಎಲ್ಲ.
ಹಾ, ಬರೀ ಮೆಂತ್ಯ ಸೊಪ್ಪು, ಒಣ ರೊಟ್ಟಿ,
ಹಾಂ.
ಹಾ.
ಅದು ಊಟ.
ಕಾರ್ಲಿ ಕಾರ್ಲಿ ಹಾಗಲಕಾಯಿ
ಆಮೇಲೆ ಹಾಗಲಕಾಯಿ ಪಲ್ಯ.
ಹ್ಮ್.
ಸೊಪ್ಪು ಹಗಲ್ ತಪ್ಪಲ
ಹ್ಮ್.
ತಪ್ಲ ತಪ್ಲ
ಜ್ಯೂಸ್ ಮಾಡಿ ಕುಡಿಯೋದ್ರಿ ಅದ.
ಅಯ್ಯೋ ದೇವ್ರೇ.
ಅಂದ್ರೆ ಯಾರ್ ಏನ್ ಹೇಳ್ತಾರಲ್ಲ
ಕರ್ದ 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 ಹಸಿದ್ ಕಾದ್ಮೀರ್ನ
ಎಲ್ಲ ಮಾಡಿದಾರ.
ಎಲ್ಲ ಮಾಡೋದೇ.
ತಿನ್ನೋದು.
ಅದು ಶುಗರ್ಗೆ ಚಲೋ ಆಗ್ತದೆ.
ಹಾ.
ಅಂದ್ರೆ ಇನ್ನೂ ಬದುಕ್ಬೇಕು.
ಹಾ, ಇನ್ನ ಆಸೆ ಇತ್ತಲ್ಲ.
ಬಹಳ ಪಥ್ಯ ಮಾಡಿದ್ರು, ಪಥ್ಯ ಬಹಳ ಮಾಡಿದ್ರು.
ಚಂದ ಊಟ ಮಾಡುವ ಐ ಚೋಗಿ ಅಂತಂದಾರ.
ಹೋಗು.
ಹ್ಞೂ ತಿಂತಾಳೆ. ಶಂಕರಪ್ಪ ಈಗ ಅಗಲಿದ್ದಾರೆ. ಅವರು ಬಹಳ ಒಂದು ಮಳೆ ಕುಟುಂಬ ಸಲುವಾಗಿ ಬಹಳ ತ್ಯಾಗ ಮಾಡಿದ್ರು.
हिनी धुमाळे.
ಒಂದು ರಾಜ್ಕುಮಾರ್.
ಆರಾಮ್ ರಾಮ. ಹ್ಮ್ आणि वाचत राहतो बे कामा.
हा.
ಹಾಂ, ಪೂರ್ವವರ್ತಿ ಐತೆ ರೀ. ಕವಿತಾಗ ಹೋಗ್ಬಿಟ್ಟು ಬರ್ತೇವ್ರಿ ಈಗ. ಟೈಮ್ ಆಯಿತು ಪಾಪ, ಹೋಗ್ತೇನೆ ಅನ್ನತ್ತಿದ್ಲು.
ಹ್ಞೂ.
ಮತ್ತು ಊಟ ಅದು ಮಾಡಿ ಮತ್ತು ಹೋಗುವ ಅಂತಲೇ ಮತ್ತು ಸ್ವಲ್ಪ ಕೂತಾಳ. ಅಷ್ಟೇ ಚಲೋ ಆಗೈತೆ ನಮಗೂ. ಕವಿತಾ ಕೊಟ್ಟ.
ತುದು ನೋಡಿ.
हा.
ಹ್ಞೂ.
ಹ್ಞೂ, ಛತ್ರಿ ಅದು ಬಂದ್ಮೇಲೆ ಕೊಟ್ಟರು.
येतो.
ಬಾಯ್.
ಅಪ್ಪು ಬರೋದಿ.
ಚಲೋ ಅಂತ ಹೇಳಿದೆ. ಮೌಸಿ ಪಕ್ಕ ध्यानात
ಮತ್ತೆ ಹೋಗಿ ಮತ್ತೆ ಬಾರಮ್ಮ, ಮತ್ತೆ ಯಾವಾಗ ಬರ್ತಾ ಇರೋದು.
हा, येतो.
ಹ್ಞೂ.
ये आणि खाऊ आपण दर्शन करून पोरा संग घेऊन ये एकदा.
येतो. हा, येतो.
रविवारी त्यांनी सुट्टी असलं तर आलीस तर भेटून करून, नाही तर शनिवारी आलीस तर पण.
हा.
ಹ್ಞೂ, ಅದೇನು ಆಚೆ ಕಡೆ.
ಚಳಿ ಆತೈತಿ.
ಹ್ಞೂ.
ಅದು ಕವಿತಾ ಕಾನು ಹೊಂಟಾಳು ಪಾಪ. ಅವಳಿಗೆ ಬೇಜಾರೈತಿ ಎಷ್ಟೊಂದ. ಮತ್ತು ನನಗೆ ಸಮಾಧಾನ ಮಾಡಕ ಅಲ್ಲಿಂದ ಬಂದಾಳು. ಮತ್ತು ಹುಡುಗರ್ಗೂ ಬಿಟ್ಟ ಮನ್ಯಾಗೆಲ್ಲ ಇದು ಮಾಡ್ಕೊಂಡ ಮತ್ತು ಊಟ ಮಾಡ್ಕೊಂಡು ಹೋಗುವ ಅನ್ನತ್ಲೆ ಕುಂತಾಳ ಈಗ. ಅದಕ್ಕೆ ಏನು ಇದು ಮಾಡ್ಕೋಬೇಡ ಅಂತ ಹೇಳಿ.
बरं, सुट्टी पडू दे, येतो.
ಮತ್ತು ಹಾಂ, ಹಾಂ, ಹಾಂ.
दसऱ्याची सुट्टी पडून दे, पोरांना घेऊन येतो.
ಹ್ಞೂ.
त्यांना पण यायचं, घेऊन येतो.
ಹಾಂ, घेऊन येतोस करा.
हं?
Okay, right, good night.
Okay okay. ಬೆಳಿಗ್ಗೆಯಿಂದ ಯಾರ್ಯಾರು ಬಂದರು, ಏನೇನಾಯಿತು ನೋಡಿದ್ರಲ್ಲ ಎಲ್ಲರೂ. ಎಷ್ಟು ಜನ ನನಗೆಲ್ಲ ಭೇಟಿಯಾಗಿ ಬರ್ತಾ ಇದ್ದಾರೆ, ಎಷ್ಟೊಂದು ನನಗೆ ಸಮಾಧಾನ ಮಾಡ್ತಾ ಇದ್ದಾರೆ. ನೀವು ಎಲ್ಲ ನಂಗೆ ಹೇಳ್ತಾ ಇದ್ದೀರಾ, ನೀವು ಭಾಳ ಗಟ್ಟಿ ಇದ್ದೀರಾ, ನೀವು ಭಾಳ ಸ್ಟ್ರಾಂಗ್ ಅದೀರಿ ಅಂತ ಹೇಳಿ. ನಂಗೆ ಆ ರೀತಿ ಸ್ಟ್ರಾಂಗ್ ಮಾಡಿದಾರೆ ನೀವೇ ಎಲ್ಲರೂ. ಮತ್ತು ನಾ ಈಗ ಕವಿತಾನು ಇವ್ರು ನಮ್ಮ ಮನೆಯವರು ಬಿಟ್ಟು ಬಂದರು. ಮತ್ತೀಗ ನಾವೆಲ್ಲರೂ ಮಲ್ಕೊಂಡು ಮಲ್ಕೊರೋ ಅವ್ರದ್ದೇವಿ ಟೈಮ್ ಆಗ್ಯದ. ಇವತ್ತು ಏನೇನು ಹೆಂಗೆ ಹೆಂಗೆ ಮಾಡಿದಿಲ್ಲ, ಎಷ್ಟು ಮಾಡಿದಿಲ್ಲ ಅಷ್ಟು ಬಿಟ್ಟಿದ್ದೀನಿ. ವಿಡಿಯೋ ನೋಡಿರಿ. ಹಾಂ.